ಪ್ರಿಯ ವೀಕ್ಷಕರೇ, ಇದನ್ನಂತೂ ಯಾರು ಕೂಡ ನಿರೀಕ್ಷೆ ಮಾಡೋದೇ ಇರೋದಿಲ್ಲ ಬಿಡಿ. ಯಾಕೆಂದ್ರೆ ಕೃಷ್ಣ ಈಗ ಎದ್ದು ಬಂದಿದ್ದಾನೆ, ಬದುಕಿ ಬಂದಿದ್ದಾನೆ ಅಂದ್ರೆ ಯಾವ ರೀತಿ ಸಾಧ್ಯ ಅಂತ ಈಗ ಎಲ್ಲರಲ್ಲೂ ಕೂಡ ಒಂದು ಪ್ರಶ್ನೆ ಮೂಡಿರ್ಬೋದು. ನಾನು ಮತ್ತೆ ಬಂದಿದ್ದೀನಿ, ಯಾರನ್ನು ಕೂಡ ಬಿಡೋದಿಲ್ಲ. ನಮ್ಮ ಮೇಲೆ ಯಾರೆಲ್ಲ ರೀತಿಯಲ್ಲಿ ಆ ಸೇಡು ತೀರ್ಸ್ಕೊಳಕ್ಕಾಗಿರ್ಬೋದು, ಯಾರೆಲ್ಲ ನಮ್ಮ ಒಂದು ಫ್ಯಾಮಿಲಿಯ ಮೇಲೆ ಆ ಆಪತ್ತನ ಮಾಡಿರ್ತಾರೆ, ಎಲ್ಲರಿಗೂ ಕೂಡ ಒಂದೊಂದಾಗಿ ನಾನು ಪಾಠ ಕಲಿಸ್ತಾ ಬರ್ತೀನಿ, ಎಲ್ರ ಮೇಲೂ ಕೂಡ ಸೇಡು ತೀರ್ಸ್ಕೊತೀನಿ. ನನಗೆ ಒಂದು ಸ್ಥಿತಿಯನ್ನ ತಂದೊಡ್ಡಿದ್ರಲ್ಲ, ಸೊ ಅವ್ರನ್ನೂ ಕೂಡ ಬಿಡೋದಿಲ್ಲ. ನಮ್ಮ ಮನೇಲೆ ಅವರಿದ್ದಾರೆ, ಅವ್ರಿಗೂ ಕೂಡ ಗ್ರಾಚಾರ ಕಾದಿದೆ. ಈಗೆಂದು ಒಂದು ನದಿ ಒಳಗಡೆಯಿಂದ ಎದ್ದು ಬರ್ತಾನೆ ಕಿಟ್ಟಿ, ನಾನು ವಾಪಸ್ ಬಂದಿದ್ದೇನೆ, ಈಗ ಅಸಲಿ ಆಟ ಶುರು, ಗೇಮ್ ಸ್ಟಾರ್ಟ್ಸ್ now ಈಗೆಂದು ಕೃಷ್ಣ ಒಂದು ಡೈಲಾಗ್ ಅನ್ನ ಹೊಡಿತಾನೆ. ಹಾಗಾದ್ರೆ ನಿಜಕ್ಕೂ ಬದುಕಿ ಬಂದೇ ಬಿಟ್ನ ಕೃಷ್ಣ ಎನ್ನುವಂತ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಈಗ ವೀಕ್ಷಕರಲ್ಲಿ ಇದೆ. ಎಲ್ರು ಕೂಡ ಅನ್ಕೊಂಡ್ಬಿಟ್ಟಿದ್ರು ಕೃಷ್ಣ ಹೋಗಾಯ್ತು, ಅಲ್ಲಿಗೆ ಕೃಷ್ಣನ ಕತೆ, ಆತನ ಒಂದು ರೋಲ್ ಆಗಿರ್ಬೋದು, ಚಾಪ್ಟರ್ ಕಂಪ್ಲೀಟ್ ಆಗಿ ಕ್ಲೋಸ್ ಆಯ್ತು ಅಂತ. ಆದ್ರೆ ಈಗ ಮತ್ತೊಮ್ಮೆ ರಿಓಪನ್ ಆಗಿದೆ, ಮತ್ತೊಮ್ಮೆ ಕೃಷ್ಣ ವಾಪಸ್ ಕಮ್ ಬ್ಯಾಕ್ ಮಾಡಿದ್ದಾನೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೂ ಕೂಡ ಖುಷಿ ಆಯ್ತಾ ಕೃಷ್ಣ ವಾಪಸ್ ಬಂದಿದ್ದು? ಈ ಒಂದು ಟ್ವಿಸ್ಟ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆನ ಮಿಸ್ ಮಾಡದೆ ತಿಳಿಸೋದನ್ನ ಮರಿಬಿಡಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬಿಡಿ, ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬಿಡಿ. ಕೃಷ್ಣ ಈಗ ಬಂದಿದ್ದಾನೆ, ಈಗ ಇನ್ನೊಂದು ಅಸಲಿ ಟ್ವಿಸ್ಟ್ ಗಳು ಕಾದಿದೆ. ಈಕೆ ವೈಶಾಖ ಆಟ ಆಡಿದ್ದೆ ಆಟ ಆಡ್ತಿದ್ದಾಳೆ. ಈಗ ನೋಡಿದ್ರೆ ಈಗ ಚಾರು ಮನೆ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬಂದಿದೆ. ಒಂದು ಟೈಮ್ ನಲ್ಲಿ ಮನೆಗೆ ಎಂಟ್ರಿ ಕೊಡ್ತಾನ ಕಿಲ್ಲರ್ ಕಿಟ್ಟಿ ಕೃಷ್ಣ ಅಂತ ಕಾದು ನೋಡ್ಬೇಕಿದೆ. ನೀವೇನಂತೀರಾ? ತಪ್ಪದೆ ಕಮೆಂಟ್ ಮಾಡಿ.